ಎಲ್ಲರಿಗೂ ಕೂಡ ಸ್ವಾಗತ. KPSC Kannada Deepthi YouTube ಚಾನಲ್ಗೆ ಎಲ್ಲ ಆತ್ಮೀಯ ಅಧ್ಯಯನ ಬಂಧುಗಳಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ಸ್ನೇಹಿತರುಗಳಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಸೊ ಈ ಒಂದು ಚಾನಲನ್ನು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಅಗತ್ಯವಿರ್ತಕ್ಕಂತಹ ಎಲ್ಲರಿಗೂ ಕೂಡ ನಿಮ್ಮ ಎಲ್ಲ ಸ್ನೇಹಿತ ಬಂಧುಗಳಿಗೂ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಸೊ ನಾನು ನಿಮ್ಮ ಕುಮ ಮಂಜುನಾಥ, BA BEd MA ಕನ್ನಡವನ್ನು ಓದ್ಕೊಂಡಿದ್ದೇನೆ. TET, KSET, NET ಪರೀಕ್ಷೆಗಳನ್ನು ಮೊದಲ ಪ್ರಯತ್ನದಲ್ಲೇ ಉತ್ತೀರ್ಣನಾಗಿದ್ದೇನೆ. ಎಲ್ಲ ವೀಕ್ಷಕರುಗಳಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ನಾನು ನಮ್ಮ ಈ ಒಂದು ಚಾನಲ್ಲು ಈಗ 5ನೇ ಮನೆಗೆ ಕಾಲಿಟ್ಟಿದೆ. ಅಂದರೆ 4 ಶತಕಗಳ ಸಬ್ಸ್ಕ್ರೈಬ್ಗಳನ್ನು ಪೂರೈಸಿ ಐದನೇ ಶತಕದ ಬಳಿಗೆ ಬಂದು ನಿಂತಿದೆ. ಸೊ ಈ ಎಲ್ಲ ಸಾಧ್ಯತೆ ಕೂಡ ನಿಮ್ಮ ಒಂದು ಪ್ರೋತ್ಸಾಹದಿಂದ ಆಗಿರ್ತಕ್ಕಂತಹದ್ದು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಸೊ ಹಾಗಿದ್ರೆ ಬನ್ನಿ, ಈ ಒಂದು ವಿಡಿಯೋದಲ್ಲಿ ಯಾವ ಒಂದು ವಿಚಾರಗಳನ್ನು ಕುರಿತು ನಾವು ಚರ್ಚೆ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ನನಗೆ ಈಗಾಗಲೇ ತುಂಬ ಜನ ಮೆಸೇಜ್ ಮಾಡಿದರು, ವ್ಯಾಕರಣದ ಬಗ್ಗೆ ಕೂಡ ತಿಳಿಸಿ, ಅದರಲ್ಲೂ ಮುಖ್ಯವಾಗಿ ಸಂಧಿಗಳ ಬಗ್ಗೆ ತಿಳಿಸ್ಕೊಡಿ ಅಂತಂದ್ಬಿಟ್ಟು. ಯಾಕೆ ಅಂತಂದರೆ ಈ ಒಂದು KPSCಯ ಈಗ ಮುಂದೆ ಬರ್ತಕ್ಕಂತಹ ಪರೀಕ್ಷೆ fda sda ಪರೀಕ್ಷೆಗಳಲ್ಲಿ ಕನಿಷ್ಠ 2 ರಿಂದ 3 ಅಂಕಗಳವರೆಗೂ ಕೂಡ ಈ ಒಂದು ಸಂಧಿಗಳ ಬಗ್ಗೆ ಬಂದೇ ಬರುತ್ತೆ, ಪ್ರಶ್ನೆಗಳು ಇದ್ದೇ ಇರುತ್ತವೆ. ಹಾಗಾಗಿ ನೀವು ಈ ಸಂಧಿಗಳ ಕುರಿತು ಇರ್ತಕ್ಕಂತಹ ವಿಡಿಯೋವನ್ನು ಪೂರ್ಣ ಪ್ರಮಾಣವಾಗಿ ನೋಡಿ, ಖಂಡಿತವಾಗಿ ನಿಮಗೆ 2 ರಿಂದ 3 ಅಂಕಗಳು ಕಟ್ಟಿಟ್ಟ ಬುತ್ತಿ ಅಂತ ನಾವು ಹೇಳಬಹುದು. ಸೊ ಹಾಗಿದ್ರೆ ಬನ್ನಿ, ಈ ಒಂದು ಕನ್ನಡ ವ್ಯಾಕರಣದ ಸರಣಿಯ ಮೊದಲನೆಯ ವಿಡಿಯೋ, ಆ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಸಂಧಿಗಳ ಕುರಿತು ತಿಳ್ಕೊಳ್ತಾ ಹೋಗೋಣ. ಸೊ ಆ ಒಂದು ಸಂಧಿಗಳನ್ನು ಕುರಿತು ನಾವು ಎಲ್ಲರೂ ಕೂಡ ತಿಳ್ಕೊಳ್ತಾ ಬಂದಿದ್ದೇವೆ. ಆದರೆ ಒಂದು ವಿಭಿನ್ನವಾಗಿ, ವಿಶೇಷವಾಗಿ, ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಕ್ಕಂತಹ ರೀತಿಯಲ್ಲಿ ಸಂಧಿಗಳನ್ನು ಕಲಿಕೆ ಮಾಡೋಣ, ಅದು varnamale ಯ ಮೂಲಕ. ಸೊ ಬನ್ನಿ ವಿದ್ಯಾರ್ಥಿಗಳೇ ಹಾಗೂ ಸ್ನೇಹಿತರುಗಳೇ, ನಾ ಹೇಳ್ತೇನೆ, ನಮ್ಮ ಈ ಒಂದು ಕನ್ನಡ ಭಾಷೆ ಅಂತಕ್ಕಂತಹದ್ದು ಹಲವಾರು ಅಂದರೆ ಅಕ್ಷರಗಳಿಂದ ಪದಗಳು, ಪದಗಳಿಂದ ವಾಕ್ಯಗಳು, ಆ ರೀತಿ ರೂಪುಗೊಂಡಿರ್ತಕ್ಕಂತಹದ್ದು. ನಾವು ಈ ಒಂದು ವಾಕ್ಯಗಳನ್ನು, ಪದಗಳನ್ನು ನಾವು ಬಳಸಬೇಕಾದ್ರೆ ನಮ್ಮ ಒಂದು ಮಾತನಾಡುವ ಧಾಟಿಯಲ್ಲಿ ಅಥವಾ ನಮ್ಮ ಸಾಹಿತ್ಯದ ದೃಷ್ಟಿಯ ಹತ್ರ ಸಾಹಿತ್ಯದಲ್ಲಿ ನಾವು ಎಲ್ಲ ಪದಗಳನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳಲಿಕ್ಕೆ ಹೋಗೋದಿಲ್ಲ, ಕೂಡಿಸಿ ಕೂಡಿಸಿನೇ ಹೇಳ್ತೇವೆ. ಆ ಕೂಡಿಸಿ ಹೇಳೋದ್ರಲ್ಲಿ ಅಂದರೆ ನಾವು ಪ್ರತಿ ದಿವಸವೂ ಕೂಡ ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಹಲವಾರು ಸಂಧಿಗಳನ್ನು ಬಳಸ್ತೇವೆ. ಆದರೆ ಆ ಸಂಧಿಗಳನ್ನು ಗುರುತಿಸುವುದರಲ್ಲಿ ನಾವು ವಿಫಲವಾಗ್ತಾ ಇದ್ದೇವೆ. ಹಾಗಾಗಿ ಆ ರೀತಿ ವಿಫಲವಾಗದೆ, ಯಾವುದೇ ಗೊಂದಲಕ್ಕೊಳಗಾಗದೆ ಈ ಒಂದು ಸಂಧಿಗಳನ್ನು ಅಧ್ಯಯನ ಮಾಡೋಣ ಈ ಒಂದು ವಿಡಿಯೋದಲ್ಲಿ.
ಸೊ ಬನ್ನಿ, ಎಲ್ಲರಿಗೂ ಕೂಡ ಈ ಒಂದು ಸಂಧಿಗಳು ಅಂದರೆ vyakarana ತರಗತಿಯ ಮೊದಲನೆಯ ವಿಡಿಯೋ, ಮೊದಲನೆಯ ತರಗತಿಯಾಗಿರ್ತಕ್ಕಂತಹ ಸಂಧಿಗಳು ಒಂದು ವಿಡಿಯೋಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಸೊ ನಮಗೆ ಗೊತ್ತು, ಕನ್ನಡ ಈ ಒಂದು ಸಂಧಿಗಳು ಅಂತ ಅಂದರೆ ಏನು ಅನ್ನೋದನ್ನು ಮೊದಲು ನಾವು ತಿಳ್ಕೊಳ್ತಾ ನೋಡೋದಾದರೆ, ನಮಗೆ ಗೊತ್ತು ಸಂಧಿಗಳು ಅಂತಂದರೆ ನಾವು ಇದುವರೆಗೂ ನಾವು ತಿಳ್ಕೊಳ್ತಾ ಬಂದಿದ್ದೇವೆ, ಎರಡು ಅಕ್ಷರಗಳು ಕಾಲಪ ವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಬಂದು ಸೇರ್ತಕ್ಕಂತಹದನ್ನು ಸಂಧಿಗಳು ಅಂತ ಅಂದ್ಬಿಟ್ಟು ಹೇಳ್ತೇವೆ. ಮತ್ತು ಆ ಸಂಧಿಗಳಲ್ಲಿ ನಾವು ಎರಡು ವಿಧಗಳನ್ನು ನೋಡ್ತೇವೆ, ಒಂದು ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಸೊ ಆ ಒಂದು ಕನ್ನಡ ಸಂಧಿಗಳು ಅಂತಂದರೆ ಯಾವುದು ಅಂತ ನೋಡೋದಾದರೆ, ಎರಡೂ ಕೂಡ ಕನ್ನಡ ಪದಗಳಿರಬೇಕು, ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ, ಅಥವಾ ಒಂದು ಕನ್ನಡ ಪದ ಒಂದು ಸಂಸ್ಕೃತ ಪದ ಇದ್ರೂ ಕೂಡ ಅದನ್ನು ನಾವು ಕನ್ನಡ ಸಂಧಿ ಅಂತಲೇ ಕರಿತೇವೆ. ಸೊ ಹಾಗೆ ಅದೇ ರೀತಿ ಸಂಸ್ಕೃತ ಸಂಧಿ ಇನ್ನೊಂದು ಇರತಕ್ಕಂತಹದ್ದು. ಸೊ ಈ ಒಂದು ಸಂಸ್ಕೃತ ಸಂಧಿ ಅಂತಂದ್ರೆ ಏನಪ್ಪ ಅಂತಂದ್ರೆ, ಎರಡೂ ಕೂಡ ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ ಸಂಸ್ಕೃತ ಪದ ಇದ್ದರೆ ಅದನ್ನು ನಾವು ಸಂಸ್ಕೃತ ಪದ ಅಂತ ಕರಿತೇವೆ. ಸೊ ನಾನು ನಿಮ್ಗೆ ಇಲ್ಲಿ ಆರಂಭದಲ್ಲಿ ಹೇಳಿದೆ, ಸಂಧಿಗಳು ಅಂತಂದಾಗ ನಾವು ಇದುವರೆಗೂ ಕೂಡ ತಿಳ್ಕೊಂಡು ಬಂದಿರತಕ್ಕಂತಹದ್ದು ಎರಡು ಅಕ್ಷರಗಳು, ಎರಡು ವರ್ಣಗಳು ಕಾಲವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಬಂದು ಸೇರ್ತಕ್ಕಂತಹದಕ್ಕೆ ಸಂಧಿ ಅಂತ ಅಂದ್ಬಿಟ್ಟು ಕರಿತೇವೆ ಅಂತ. ಕೇವಲ ಇಲ್ಲಿ ಅದು ಒಂದೇ ಕ್ರಿಯೆ ಆಗೋದಿಲ್ಲ. ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದಾಗ ಸಂಧಿಗಳ ಕ್ರಿಯೆಯಲ್ಲಿ ಕೇವಲ ಎರಡು ವರ್ಣಗಳು ಬಂದು ಸೇರುವುದಷ್ಟೇ ಕ್ರಿಯೆ ಆಗೋದಿಲ್ಲ. ಒಂದು ವರ್ಣ ಬಿಟ್ಟು ಹೋಗುತ್ತೆ, ಒಂದು ವರ್ಣ ಹೊಸದಾಗಿ ಬಂದು ಸೇರುತ್ತೆ, ಅಥವಾ ಒಂದು ವರ್ಣ ಬಿಟ್ಟು ಹೋದಂತಹ ಸ್ಥಳಕ್ಕೆ ಮತ್ತೊಂದು ವರ್ಣ ಬಂದು ಸೇರುತ್ತೆ. ಈ ರೀತಿಯ ಮೂರೂ ಕ್ರಿಯೆಗಳು ಕೂಡ ಆಗತ್ತೆ. ಆದ್ದರಿಂದ ಸಂಧಿಗಳ ಕ್ರಿಯೆಗಳಲ್ಲಿ ಈ ಮೂರು ರೀತಿಯ ಕ್ರಿಯೆಗಳು ಇರುತ್ತವೆ. ಇದನ್ನು ನಾವು ಸೂಕ್ಷ್ಮವಾಗಿ ಅವಲೋಕಿಸಿದಾಗ, ಅರ್ಥ ಮಾಡಿಕೊಂಡಾಗ ನಮಗೆ ಸಂಧಿಗಳನ್ನು ಗುರುತಿಸೋದಕ್ಕೆ ತುಂಬ ಸುಲಭವಾಗತ್ತೆ. ಹಾಗಾಗಿ ಈ ಮೂರು ಕ್ರಿಯೆಗಳನ್ನು ನೀವು ಮನನ ಮಾಡಿಕೊಳ್ಬೇಕಾಗಿ ಕೋರ್ತೇನೆ. ಸೊ ಹಾಗಿದ್ರೆ ಬನ್ನಿ, ಈ ಒಂದು ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಅಂತಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಮತ್ತೆ ಕನ್ನಡ ಸಂಧಿಗಳಲ್ಲಿ ಇದಾದ ನಂತರ ನಮ್ಮ ಈ ಒಂದು ಭಾಷಾ ದೃಷ್ಟಿಯಿಂದ ಈ ಒಂದು ವಿಭಾಗಗಳನ್ನು ಮಾಡ್ಕೊಂಡ್ವಿ. ಅದಾದ ನಂತರ ಈ ಒಂದು ನಾವು ವ್ಯಾಕರಣದ ದೃಷ್ಟಿಯಿಂದ ವ್ಯಾಕರಣದಲ್ಲಿ ನಾವು ಈ ಒಂದು ಸಂಧಿಗಳನ್ನು ಮತ್ತೆ ಎರಡು ಭಾಗಗಳನ್ನಾಗಿ ಮಾಡ್ಕೊಳ್ತೇವೆ, ವಿಧಗಳನ್ನಾಗಿ ನೋಡ್ತೇವೆ. ಅದರಲ್ಲಿ ಮೊದಲನೇದಾಗಿ ನೋಡ್ತೇವೆ ನಾವು ಸ್ವರ ಸಂಧಿ. ಏನು ಈ ಸ್ವರ ಸಂಧಿ ಅಂತಂದ್ರೆ? ಸೊ ನೋಡಿ, ಈ ಸ್ವರ ಸಂಧಿ ಅಂತಂದ್ರೆ ಪೂರ್ವ ಪದದಲ್ಲಿ ಮತ್ತೆ ಉತ್ತರ ಪದದಲ್ಲಿ ಎರಡೂ ಕಡೆ ಸ್ವರಗಳೇ ಇದ್ದಲ್ಲಿ, ಸ್ವರಗಳೇ ಬಂದಿದ್ರೆ ಅದನ್ನು ನಾವು ಸ್ವರ ಸಂಧಿ ಅಂತ ಅಂದ್ಬಿಟ್ಟು ಕರಿತೇವೆ. ಅದೇ ರೀತಿ ವ್ಯಂಜನ ಸಂಧಿ. ವ್ಯಂಜನ ಸಂಧಿ ಅಂತಂದ್ರೆ ಏನು? ಸೊ ವ್ಯಂಜನ ಸಂಧಿ ಅಂತಂದ್ರೆ ಒಂದು ಸ್ವರ ಒಂದು ವ್ಯಂಜನ, ಅಂದ್ರೆ ಪೂರ್ವ ಪದದಲ್ಲಿ ಸ್ವರವಿದ್ದು ಉತ್ತರ ಪದದಲ್ಲಿ ವ್ಯಂಜನ ಇದ್ರೆ ಅದನ್ನ ನಾವು ವ್ಯಂಜನ ಸಂಧಿ ಅಂತ ಕರಿತೇವೆ. ಅಥವಾ ಪೂರ್ವ ಪದದಲ್ಲಿ ವ್ಯಂಜನವಿದ್ದು ಉತ್ತರ ಪದದಲ್ಲಿ ಸ್ವರ ಇದ್ರೆ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಕರಿತೇವೆ. ಅಥವಾ ಪೂರ್ವಪದದಲ್ಲೂ ವ್ಯಂಜನವಿದ್ದು ಉತ್ತರ ಪದದಲ್ಲೂ ವ್ಯಂಜನವಿದ್ರೆ ಅದನ್ನು ಕೂಡ ನಾವು ವ್ಯಂಜನ ಸಂಧಿ ಅಂತ ಕರಿತೇವೆ. ಸೊ ನಿಮಗೆ ಪರೀಕ್ಷೆಯಲ್ಲಿ ಈ ಒಂದು ಸ್ವರ ಸಂಧಿ ಅಂದ್ರೆ ಎರಡೂ ಕಡೆ ಸ್ವರಗಳು ಪರವಾದರೆ ಯಾವ ಸಂಧಿ ಅಂತ ಕರಿತೇವೆ ಅಂತ ಕೇಳಬಹುದು. ಅಥವಾ ಎರಡೂ ಕಡೆ ವ್ಯಂಜನ ಅಥವಾ ವ್ಯಂಜನ ಅಥವಾ ಸ್ವರ, ಸ್ವರ ಅಥವಾ ವ್ಯಂಜನ, ಈ ಮೂರು ರೀತಿಯ ಒಂದು ಪರಿಸ್ಥಿತಿಯನ್ನ, ಸಂದರ್ಭವನ್ನ ಕೊಟ್ಟು ನಿಮಗೆ ಯಾವ ಸಂಧಿ ಆಗಬಹುದು ಅನ್ನೋದನ್ನ ಅಂದ್ರೆ ಆ ಒಂದು ಆ ಹೆಸರನ್ನ ಗುರುತಿಸೋದಕ್ಕೆ ನಿಮಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಯಲ್ಲೂ ಕೂಡ ಅದೇ ರೀತಿಯ ಪ್ರಶ್ನೆ ಬರುವ ಸಾಧ್ಯತೆ ಇರುತ್ತೆ. ಸೊ ಬನ್ನಿ, ಹಾಗಿದ್ರೆ ಈ ಒಂದು ಸಂಧಿಗಳ ಪ್ರಕಾರಗಳು ಮತ್ತು ಸಂಧಿಗಳ ವಿಧಗಳನ್ನು ನಾವು ತಿಳ್ಕೊಂಡ್ವಿ. ಕನ್ನಡ ಸಂಧಿ, ಸಂಸ್ಕೃತ ಸಂಧಿ, ಅದಾದ ನಂತರ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು. ಹೀಗೆ ಈ ವಿಚಾರಗಳು ನಮಗೆ ಗೊತ್ತಾಗಿದೆ. ಈಗ ನಾವು ಈ ಒಂದು ಸಂಧಿಗಳನ್ನು ನಾನೀಗಾಗಲೇ ಹೇಳಿದ ಹಾಗೆ ಅದನ್ನು ಅಕ್ಷರಗಳ ಮೂಲಕ ತಿಳ್ಕೊಳ್ಳೋಣ, varnamale ಯ ಮೂಲಕ ತಿಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗಿದ್ರೆ ನಮ್ಮ ಕನ್ನಡದ ವರ್ಣಮಾಲೆಗಳು ಅಲ್ವಾ, ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಅಲ್ವಾ, ಈ ಒಂದು ಅಕ್ಷರಮಾಲೆಯ ಮೂಲಕ ನಮ್ಮ ಈ ಒಂದು ಸಂಧಿಗಳನ್ನು ತಿಳ್ಕೊಳ್ಳೋಣ. ನಮ್ಗೆ ಗೊತ್ತು ಈ ಕನ್ನಡದ ವರ್ಣಮಾಲೆಗಳು ಯಾವ್ಯಾವುದು ಅಂತಂದ್ಬಿಟ್ಟು. ಸೊ ಅವುಗಳನ್ನು ನಾವು ನೋಡೋದಾದ್ರೆ ಆ ಇಂದ ನಾವು ಳವರೆಗೂ ಇರ್ತಕ್ಕಂತಹ ಅಕ್ಷರಗಳು, ಇವುಗಳನ್ನು ನಾವು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತಂದ್ಬಿಟ್ಟು ನಾವು ಗುರುತಿಸ್ಕೊಂಡಿದ್ದೇವೆ. ಸೊ ಒಟ್ಟಾರೆಯಾಗಿ ಸುಮಾರು 49 ಅಕ್ಷರಗಳನ್ನು ನಾವು ಗುರುತಿಸ್ತೇವೆ. ಕನ್ನಡದ ವರ್ಣಮಾಲೆಯಲ್ಲಿ ಇರ್ತಕ್ಕಂತಹ ಅಕ್ಷರಗಳ ಸಂಖ್ಯೆ, ವರ್ಣಗಳ ಸಂಖ್ಯೆ 49 ಅಂತಂದ್ಬಿಟ್ಟು ಗುರುತಿಸ್ತೇವೆ. ಸೊ ಅದರಲ್ಲಿ ನಾನು ಈಗ ನಿಮಗೆ ಮೊದಲನೇದಾಗಿ ಈ ಒಂದು ತರಗತಿಯಲ್ಲಿ ನಿಮಗೆ ಇಲ್ಲಿ ಕೆಲವೊಂದು ನಾನು ವಿವಿಧ ಬಣ್ಣಗಳಲ್ಲಿ ಈ ಒಂದು ಅಕ್ಷರಗಳನ್ನು ಗುರುತಿಸಿದ್ದೇನೆ, ಸ್ವರಗಳನ್ನು ಗುರುತಿಸಿದ್ದೇನೆ. ಅದನ್ನು ಯಾಕೆ ಹಾಗೆ ಗುರುತಿಸಿದ್ದೇನೆ ಅಂತಕ್ಕಂತಹದ್ದನ್ನು ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಇದಿಷ್ಟು ವರ್ಣಮಾಲೆಗಳು. ನಾನೀಗಾಗಲೇ ಇದೇ ಸರಣಿಯ ಮೊದಲನೇ ವಿಡಿಯೋದಲ್ಲಿ ವರ್ಣಮಾಲೆಗಳು, ವರ್ಣಮಾಲೆಯ ಪ್ರಕಾರಗಳು ಮತ್ತು ಅಲ್ಲಿ ಅಕ್ಷರಗಳ ಪ್ರಕಾರಗಳಲ್ಲಿ ನಾನು ಈಗಾಗಲೇ ವಿವರಣೆ ಮಾಡಿದ್ದೇನೆ. ಈ ಒಂದು ಸ್ವರಗಳು, ವ್ಯಂಜನಗಳು ಅವುಗಳನ್ನೆಲ್ಲವುದನ್ನು ತಿಳಿಸಿದ್ದೇನೆ. ಈಗ ಅದರ ಬಗ್ಗೆ ಹೆಚ್ಚು ಹೇಳೋಕೆ ಹೋಗೋದಲ್ಲ. ಈಗ ನಾನು ನೇರವಾಗಿ ಸಂಧಿಗಳ ಬಗ್ಗೆ ಬರ್ತೇನೆ. ಸೊ ಹಾಗಿದ್ರೆ ಬನ್ನಿ, ಈ ಒಂದು ವರ್ಣಮಾಲೆಗಳು ಈಗ ನಾವು ನೋಡಿದ್ವಿ, ಸ್ವರಗಳಲ್ಲಿ ನಾವು ಕೆಲವೊಂದು ಸಂಧಿಗಳನ್ನು ಗುರುತಿಸಬಹುದಾಗತ್ತೆ. ಹಾಗಿದ್ರೆ ಯಾವುದಪ್ಪ ಅದು ಅಂತ ನೋಡೋದಾದ್ರೆ ಮೊದಲನೆಯದಾಗಿ ನಾವು ಕಲ್ತ್ಕೊಳ್ತಾ ಬರೋಣ ಸವರ್ಣ ದೀರ್ಘ ಸಂಧಿ. ನಾನು ಯಾಕೆ ಈ ರೀತಿನೇ ತಿಳ್ಕೊಳ್ತಾ ಹೋಗ್ಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ನಮಗೆ ಪರೀಕ್ಷೆಗಳಲ್ಲಿ ನಾವು ಎಷ್ಟೇ ಕಲ್ತ್ಕೊಳ್ತಾ ಬಂದಿದ್ದೇವೆ ಇದುವರೆಗೂ ಕೂಡ, ಸುಮಾರು ನಾವು ಹೈಸ್ಕೂಲು ಮಟ್ಟದಿಂದನೂ ಕೂಡ ಸಂಧಿಗಳ ಬಗ್ಗೆ ತಿಳ್ಕೊಳ್ತಾ ಬಂದಿದ್ದೇವೆ. ಆದರೆ ಈಗಲೂ ಕೂಡ ಸಂಧಿಗಳನ್ನು ಗುರುತಿಸೋದಕ್ಕೆ ಗೊಂದಲವಾಗ್ತಾ ಇರುತ್ತೆ, ಗೊಂದಲವಾಗತ್ತೆ ನಮಗೆ, ಮತ್ತೆ ಮತ್ತೆ ಎಡವುತ್ತಾ ಇರ್ತೇವೆ. ಸೊ ಹಾಗಾಗಿ ಆ ಎಡವಿಕೆಯನ್ನ, ಆ ಗೊಂದಲವನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಸುಲಭ ಮಾರ್ಗಗಳು ಅಂತಂದ್ರೆ ನೋಡಿ ಇದೇನೆ. ಯಾಕೆಂದ್ರೆ ನಮಗೆ ಇದು ತುಂಬ ಸುಲಭವಾಗಿ ನಾವು ನೆನ್ಪಿಟ್ಕೊಳ್ಬಹುದಾಗತ್ತೆ. ಆದ್ದರಿಂದ ಈ ರೀತಿ ನಾನು ಕೇವಲ ಕನ್ನಡ ಸಂಧಿಗಳು ಯಾವ್ಯಾವುದು, ಸಂಸ್ಕೃತ ಸಂಧಿಗಳು ಯಾವ್ಯಾವುದು, ಅಥವಾ ಸ್ವರ ಸಂಧಿಗಳು ಯಾವುದು, ವ್ಯಂಜನ ಸಂಧಿಗಳು ಯಾವುದು, ಆ ರೀತಿ ಕ್ರಮಬದ್ಧವಾಗಿ ನಾವು ಕಲ್ತ್ಕೊಳ್ತಾ ಹೋಗೋದು ಬೇಡ. ಯಾಕೆಂದ್ರೆ ವ್ಯಾಕರಣವನ್ನ ಯಾವಾಗಲೂ ಕೂಡ ಬಿಡಿ ಬಿಡಿಯಾಗಿ ತಿಳಿಯೋದಕ್ಕಿಂತ ಹಿಡಿಯಾಗಿ ತಿಳಿಯೋದು ಬಹಳ ಒಳ್ಳೆಯದು ಅಂತ ಅಂದ್ಬಿಟ್ಟು ನನ್ನ ಭಾವನೆ. ಹಾಗಾಗಿ ನಿಮಗೂ ಕೂಡ ಅದೇ ರೀತಿ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೇನೆ. ಸೊ ಬನ್ನಿ, ಹಾಗಿದ್ರೆ ಈ ಒಂದು ಸವರ್ಣ ದೀರ್ಘ ಸಂಧಿಯನ್ನ ಕಲ್ತ್ಕೊಳ್ತಾ ಹೋಗೋಣ. ಹಾಗಿದ್ರೆ ಈ ಒಂದು ಸವರ್ಣ ದೀರ್ಘ ಸಂಧಿಯನ್ನ ಹೇಗಪ್ಪ ನಾವು ಗುರುತಿಸೋದು, ಎಲ್ಲಿ ನಾವು ಗುರುತಿಸಬಹುದು ಅಂತಂದ್ರೆ ನೋಡಿ, ನಮ್ಮ ಸ್ವರಗಳು ಈ ಅಕ್ಷರಗಳನ್ನು ನೋಡಿ ನೀವು ಗುರುತಿಸಿ ಗೊತ್ತಾಗತ್ತೆ. ಅ, ಆ, ಇ, ಈ, ಉ, ಉ. ಸೊ ನಾನಿಲ್ಲಿ ಒಂದು ಅಲ್ಲೂ ಕೂಡ ನಿಮಗೆ ಅಕ್ಷರ ವರ್ಣಮಾಲೆಯನ್ನು ನಾನು ನಿಮಗೆ ತೋರಿಸಿದಾಗ ಅಲ್ಲೂ ಕೂಡ ಈ ಒಂದು ಅಕ್ಷರಗಳನ್ನು ಕೆಂಪು ಶಾಯಿಯಲ್ಲಿ ನಾನು ಗುರುತು ಮಾಡಿದ್ದೆ. ಯಾಕೆ ಅಂತಂದರೆ ಇವುಗಳನ್ನು ಸವರ್ಣಗಳು ಅಂತಂದ್ಬಿಟ್ಟೆ ಕರಿತೇವೆ. ಈ ಒಂದು ಅಕ್ಷರಗಳು ದೀರ್ಘವಾಗಿ ಬರ್ತಕ್ಕಂತಹದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತಂದ್ಬಿಟ್ಟು ನಾವು ಕರಿತೇವೆ. ತುಂಬ ಸುಲಭವಾಗಿ ನಾವು ನೆನ್ಪಿಟ್ಕೊಳ್ಬಹುದು. ಆ ಇಂದ ಉ ವರೆಗೂ ಅ, ಆ, ಇ, ಉ ಈ ಸ್ವರಗಳು ದೀರ್ಘವಾಗಿ ಬರ್ತಕ್ಕಂತಹದ್ದೇ, ಆ, ಇ, ಉ ಈ ಸ್ವರಗಳು ದೀರ್ಘವಾಗಿ ಬರ್ತಕ್ಕಂತಹದ್ದೇ ಸವರ್ಣ ದೀರ್ಘ ಸಂಧಿ ಅಂತಂದ್ಬಿಟ್ಟು ನಾವು ಉದಾಹರಣೆ ನೋಡಬಹುದಾಗತ್ತೆ. ಸೊ ಉದಾಹರಣೆಯನ್ನು ನೋಡೋದಾದ್ರೆ, ಸೊ ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ಕವಿ ಪ್ಲಸ್ ಇಂದ್ರ ಕವೀಂದ್ರ, ಗುರು ಪ್ಲಸ್ ಉಪದೇಶ ಗುರುಪದೇಶ. ನೋಡಿ, ಇಲ್ಲಿ ನಾವು ವಿದ್ಯಾಭ್ಯಾಸ ಅನ್ನೋ ಕಡೆ, ಕವೀಂದ್ರ ಅನ್ನೋ ಕಡೆ, ಗುರೂಪದೇಶ ಅನ್ನುವಂಥ ಕಡೆ ಆ, ಇ ಮತ್ತು ಉ ಅಕ್ಷರಗಳು ದೀರ್ಘವಾಗಿರ್ತಕ್ಕಂತಹದ್ದನ್ನು ನಾವು ಗುರುತಿಸಬಹುದಾಗತ್ತೆ. ಸೊ ಹಾಗಾಗಿ ನೀವು ಸವರ್ಣ ದೀರ್ಘ ಸಂಧಿಯನ್ನು ಹೇಗೆ ನೀವು ನೆನ್ಪಿಟ್ಕೊಳ್ಬಹುದು ಅಂತಂದ್ರೆ, ಆ ಇಂದ ಉ ಅಕ್ಷರಗಳವರೆಗೆ ಯಾವುದೇ ಅಕ್ಷರ ದೀರ್ಘವಾಗಿರ್ತಕ್ಕಂಥದ್ದು ಅಂದರೆ ಆ, ಇ, ಉ ಈ ಅಕ್ಷರಗಳು, ಈ ವರ್ಣಗಳು ಮಾತ್ರ ದೀರ್ಘವಾಗಿ ಬಂದಿರುತ್ತೆ, ಅದು ಸವರ್ಣ ದೀರ್ಘ ಸಂಧಿ ಅಂತ ಅಂದ್ಬಿಟ್ಟು ನೀವು ಗುರುತಿಸಬಹುದಾಗತ್ತೆ. ಇಲ್ಲಿ ನಿಮಗೆ ಒಂದೇ ಒಂದು ಭಾಗ ಮಾತ್ರ ನೀವು ಎಚ್ಚರಿಕೆ ಇರಬೇಕಾಗತ್ತೆ. ಅದನ್ನು ನಾನು ನಿಮಗೆ ಮುಂದೆ ಲೋಪಸಂಧಿಯನ್ನು ಮಾಡಬೇಕಾದ್ರೆ ತಿಳಿಸ್ಕೊಡ್ತೇನೆ. ಸೊ ಹೀಗೆ ನೀವು ಈ ಒಂದು ಸವರ್ಣ ದೀರ್ಘ ಸಂಧಿಯನ್ನು ತುಂಬ ಸುಲಭವಾಗಿ ಹೇಗೆ ನೆನ್ಪಿಟ್ಕೊಳ್ಬಹುದು ಅಂದರೆ, ಆ ಇಂದ ಊವರೆಗೆ ಬರ್ತಕ್ಕಂತಹ ದೀರ್ಘ ಸ್ವರಗಳು ಸವರ್ಣ ದೀರ್ಘ ಸಂಧಿ ಆಗಿರುತ್ತೆ. ಸೊ ಇದು ತುಂಬ ನೆನಪಿರುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಇದಕ್ಕೆ ಉದಾಹರಣೆಗಳನ್ನು ನೀವು ಈ ಒಂದು ಏನು ನಾನು ಇಲ್ಲಿ ವ್ಯಾಖ್ಯಾನವನ್ನು ನೀಡಿದ್ದೇನೆ, ಆ ವ್ಯಾಖ್ಯಾನದ ಆಧಾರದ ಮೇಲೆ ನೀವು ಹಲವಾರು ಉದಾಹರಣೆಗಳನ್ನು ಪಟ್ಟಿ ಮಾಡ್ತಾ ಹೋಗಿ, ನಿಮಗೆ ಸುಲಭವಾಗಿ ನಿಮಗೆ ಮನನವಾಗತ್ತೆ. ಸೊ ಇದಾದ ನಂತರ ಸವರ್ಣ ದೀರ್ಘ ಸಂಧಿಯ ನಂತರ ನಾವು ಈಗ ಮುಂದಿನ ಒಂದು ಸಂಧಿಯನ್ನು ನೋಡೋಣ. ಸೊ ನಾನಿಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ ಗುಣಸಂಧಿ. ಸೊ ನೋಡಿ, ಇಲ್ಲಿ ನಾನು ಕೆಲವೊಂದು ಇಲ್ಲಿ ಮತ್ತೆ ಆ, ಆ, ಇ, ಈ, ಉ ನಂತರ ಬರ್ತಕ್ಕಂತಹ ಸ್ವರಗಳು ಯಾವ್ಯಾವುದು? ರು, A, O, A, A, O, O. So ಈ ಅಕ್ಷರಗಳನ್ನು ತಗೊಂಡಿದ್ದೇನೆ. ರು ಇಂದ ಓವರೆಗೂ ಬರ್ತಕ್ಕಂತಹ ವರ್ಣಗಳನ್ನು ಇಲ್ಲಿ ತಗೊಂಡಿದ್ದೇನೆ. ಇಲ್ಲಿ ನಾನು ಎ, ಓ ಮತ್ತೆ ಅರ್. ಸೊ ನೋಡಿ, ಇಲ್ಲಿ ಏಕಾರ, ಓಕಾರ ಮತ್ತೆ ಅರ್ಕಾರಗಳು ಅಂದ್ರೆ ಎ, ರು, ರು ಅನ್ನೋದು ಅರ್ಕಾರವಾಗಿ, ಎ ಮತ್ತೆ ಓ ಅನ್ನುವಂತಹ ಈ ಅಕ್ಷರಗಳು, ಈ ಕಾರಕಗಳು ಆದೇಶವಾಗಿ ಬರ್ತಕ್ಕಂತಹದ್ದನ್ನೇ ನಾವು ಗುಣಸಂಧಿ ಅಂತ ಅಂದ್ಬಿಟ್ಟು ನಾವು ಗುರುತಿಸಬಹುದಾಗತ್ತೆ. ಸೊ ನೀವಿಲ್ಲಿ ಹೇಗೆ ನೆನ್ಪಿಟ್ಕೊಳ್ಳೋದು ಅಂತಂದ್ರೆ, ಆ ಇಂದ ಓವರೆಗೆ ಸವರ್ಣ ದೀರ್ಘ ಸಂಧಿ, ನೆಕ್ಸ್ಟು ರು ಇಂದ ಓವರೆಗೂ ಕೂಡ ಗುಣಸಂಧಿ ಅಂತ ಅಂದ್ಬಿಟ್ಟು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ನೋಡಿ, ಇದನ್ನ ನಾನು ನಿಮಗೆ ಆನಂತರ ಕೊನೆಯಲ್ಲಿ ಇದನ್ನೆಲ್ಲದನ್ನು ಕ್ರೋಢೀಕರಿಸಿ ನಿಮಗೆ ಒಂದು ಪಟ್ಟಿಯನ್ನು ನೀಡ್ತೇನೆ. ಸೊ ಈಗ ನೀವು ಗುರುತು ಒಂದೊಂದನ್ನಾಗೆ ಕಲ್ತ್ಕೊಳ್ತಾ ಹೋಗಿ. ಸೊ ಇದು ಗೊತ್ತಾಯ್ತಲ್ವಾ? ಎ, ಓ ಅರ್ಕಾರಗಳು ಆದೇಶವಾಗಿ ಬಂದರೆ ಅದು ಗುಣಸಂಧಿ, ಆ, ಇ, ಉ ಗಳು ಬಂದರೆ ಸವರ್ಣ ದೀರ್ಘ ಸಂಧಿ. ಸೊ ಹಾಗಿದ್ರೆ ಬನ್ನಿ ಈ ಒಂದು ಗುಣಸಂಧಿಗೆ ಉದಾಹರಣೆಯನ್ನು ನೋಡ್ತಾ ಬರೋಣ. ಸೊ ಗುಣಸಂಧಿಗೆ ಉದಾಹರಣೆಯನ್ನು ನೋಡೋದಾದ್ರೆ ನಾವು ನೋಡಿ, ಮೊದಲನೆಯ ಉದಾಹರಣೆ. ಸೊ ದೇವ ಪ್ಲಸ್ ಇಂದ್ರ, ದೇವ ಅಧಿಕ್ ಇಂದ್ರ, ದೇವೇಂದ್ರ. ಇಲ್ಲಿ ಯಾವ ಕಾರ ಬಂತು ನೋಡಿ, ಇಲ್ಲಿ ಯಾವ ಅಕ್ಷರ ಬಂದಿದೆ? ಎ. ರಮಾ ಪ್ಲಸ್ ಈಶಾ, ರಮೇಶ. ಇಲ್ಲಿ ನೋಡಿ ಯಾವ್ದು ಬಂದಿದೆ? ಎ. ಸೊ ಬಲ ಪ್ಲಸ್ ಊರ್ಜಿತ, ಬಲೋರ್ಜಿತ, ಇಲ್ಲಿ ಓ. ರಾಜ್ಯ ಪ್ಲಸ್ ಉದಯ, ರಾಜ್ಯೋದಯ, ಓ. ದೇವ ಅಧಿಕ್ ಋಷಿ, ದೇವರ್ಷಿ, ಅರ್ಕಾರ. ಸೊ ನೋಡಿ, ಇಲ್ಲಿ ನಮಗೆ ತುಂಬಾ ಸುಲಭವಾಗತ್ತೆ. ಎ ಓ ಅರ್ ಈಗ ಈ ಒಂದು ಅಕ್ಷರಗಳು ಆದೇಶವಾಗಿ ಬಂದ್ರೆ ಅದು ಯಾವ ಸಂಧಿ ಆಗಿರುತ್ತೆ ಅಂದ್ರೆ ಅದು ಗುಣಸಂಧಿ ಆಗಿರತ್ತೆ. ತುಂಬಾ ಸುಲಭವಾಗಿ ನೆನ್ಪಿಟ್ಕೊಳ್ಬಹುದು ಅಂತ ಭಾವಿಸ್ತೇನೆ. ಸೊ ಇದಕ್ಕೆ ನೀವು ಇನ್ನೊಂದಷ್ಟು ಉದಾಹರಣೆಗಳನ್ನ ಪಟ್ಟಿ ಮಾಡ್ತಾ ಹೋಗಿ, ನಿಮಗೆ ಬಹಳ ಸುಂದರವಾಗಿ, ಬಹಳ ಮನದಟ್ಟಾಗಿ, ಹೃದಯಂಗಮವಾಗಿ ನಿಮಗೆ ಉಳ್ಕೊಳ್ಳುತ್ತೆ ಇದು. ಪರೀಕ್ಷೆಯಲ್ಲಿ ಯಾವುದೇ ಗೊಂದಲವಿಲ್ಲದೆ ನೀವು ಸುಲಭವಾಗಿ ಗುರುತಿಸಬಹುದಾಗತ್ತೆ. ಆ ಇಂದ ಊವರೆಗೆ ಬಂದರೆ ಸವರ್ಣ ದೀರ್ಘ ಸಂಧಿ, ಎ ಇಂದ ಓವರೆಗೂ ಬಂದರೆ ಅದು ಗುಣಸಂಧಿ ಆಗಿರತ್ತೆ. ಇದಾದ ನಂತರ ಬನ್ನಿ ಮುಂದೆ ಯಾವ ಸಂಧಿಯನ್ನು ನೋಡೋಣ ಅಂತಂದ್ರೆ ವೃದ್ಧಿ ಸಂಧಿ. ಯಾಕೆಂದ್ರೆ ಇನ್ನು ಉಳಿದಂತಹ ಸ್ವರಗಳು ಯಾವ್ಯಾವ್ದಿದಾವೆ ಅಂತ ನೋಡಿದ್ರೆ ನಮಗಲ್ಲಿ ಐ ಮತ್ತೆ ಔ ಈ ಒಂದು ಅಕ್ಷರಗಳು ಉಳ್ಕೊಳ್ಳತ್ವೆ ಅಲ್ವಾ. ಐ ಮತ್ತೆ ಔ ಈ ಅಕ್ಷರಗಳನ್ನು ನಾವು ಸಂಧ್ಯಕ್ಷರಗಳು ಅಂತಲೇ ಕರಿತೇವೆ. ನಿಮಗೆ ಇದು ಕೂಡ ಒಂದು ಪ್ರಶ್ನೆಯಾಗಿದೆ. ಐ ಮತ್ತೆ ಔ ಅಥವಾ ಸಂಧ್ಯಕ್ಷರಗಳನ್ನು ಗುರುತಿಸಿ ಅಂತಕ್ಕಂತಹ ಒಂದು ಪ್ರಶ್ನೆ, ಅಥವಾ ಐ ಅಥವಾ ಔ ಯಾವುದನ್ನಾದ್ರೂ ಕೊಟ್ಟು ಇದು ಯಾವ ಪ್ರಕಾರದ ಅಕ್ಷರ, ಸ್ವರ ಅಥವಾ ವ್ಯಂಜನ ಈ ರೀತಿ ಹೇಗೆ ಕೊಟ್ಟು ಅವುಗಳನ್ನು ಗುರುತಿಸೋದಕ್ಕೆ ಕೇಳಿರುವಂತಹ ಪ್ರಶ್ನೆ ಬಂದಿದೆ, ಈಗಾಗಲೇ ಪರೀಕ್ಷೆಯಲ್ಲಿ ಬಂದಿದೆ. ಹಾಗಾಗಿ ನೀವು ಇದು ಒಂದು ಕೂಡ ನೀವು ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಸೊ I ಮತ್ತೆ ಅವುಗಳನ್ನು ಸಂಧ್ಯಕ್ಷರಗಳು ಅಂತ ಕರಿತೇವೆ. ಈ ಮತ್ತು ಐ ಮತ್ತೆ ಔ ಈ ಒಂದು ಅಕ್ಷರಗಳು ಆಗಮವಾದರೆ ಅದನ್ನು ನಾವು ವೃದ್ಧಿ ಸಂಧಿ ಅಂತಂದ್ಬಿಟ್ಟು ಕರಿತೇವೆ. ಐ ಔ ವೃದ್ಧಿ, ಔ ವೃದ್ಧಿ ಅಲ್ವಾ, ವೃದ್ಧಿ ಆಗ್ತಕ್ಕಂತಹದ್ದು ವೃದ್ಧಿ ಸಂಧಿ. ಸೊ ಹಾಗಿದ್ರೆ ಬನ್ನಿ ಇದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಲೋಕ ಅಧಿಕ್ ಏಕ, ಲೋಕೈಕ. ನೋಡಿ ಇಲ್ಲಿ ಯಾವ್ದು ಬಂದಿದೆ? ಐ ಬಂದಿದೆ, ಲೋಕೈಕ. ಅಷ್ಟ ಅಧಿಕ್ ಐಶ್ವರ್ಯ, ಅಷ್ಟೈಶ್ವರ್ಯ, ಇಲ್ಲೂ ನೋಡಿ ಐ ಬಂದಿದೆ. ವನ ಪ್ಲಸ್ ಔಷಧಿ, ವನೌಷಧಿ, ಇಲ್ಲಿ ಔ ಬಂದಿದೆ. ಹಾಗೆ ಜಲ ಅಧಿಕ್ ಓಘ, ಜಲೌಘ, ಇದು ಇಲ್ಲೂ ಕೂಡ ಔ ಬಂದಿದೆ. ಸೊ ನಾನು ಹೇಳ್ದಾಗೆ ಐ ಮತ್ತೆ ಔ ಈ ಎರಡು ಸ್ವರಗಳು ಬಂದ್ರೆ ಅದನ್ನು ನಾವು ಎಂತ ಕರಿತೇವೆ? ವೃದ್ಧಿ ಸಂಧಿ ಅಂತಂದ್ಬಿಟ್ಟು ಕರಿತೇವೆ. ನೋಡಿ, ತುಂಬಾ ಸುಲಭವಾಗಿ ನೆನ್ಪಿಟ್ಕೋಬಹುದು. ನಾವು ಈ ಕ್ರಮಬದ್ಧವಾಗಿ ವ್ಯಾಕರಣಬದ್ಧವಾಗಿ ನಾವು ಅದನ್ನ ಅರ್ಥ ಮಾಡ್ಕೊಳ್ಳೋದು ನಮಗೆ ಕಷ್ಟ ಆದಾಗ, ನೆನಪಲ್ಲಿಟ್ಕೊಳ್ಳೋದು ಕಷ್ಟ ಆದಾಗ, ಯಾಕೆಂದ್ರೆ ನಮಗೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಲ್ಲೂ ಕೂಡ ವ್ಯಾಖ್ಯಾನವನ್ನ ಕೇಳುವಂತಹ ಸಾಧ್ಯತೆ ಕಡಿಮೆ ಇರುತ್ತೆ. ವ್ಯಾಖ್ಯಾನವನ್ನೇ ಕೇಳ್ತಕ್ಕಂತಹ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಆ ವ್ಯಾಖ್ಯಾನದ ಸಾರವನ್ನು ಕೇಳುವಂತಹ ಸಾಧ್ಯತೆಗಳ ಹೆಚ್ಚು ಮತ್ತು ಉದಾಹರಣೆಗಳನ್ನು ಕೇಳುವಂತಹ ಸಾಧ್ಯತೆಗಳೇ ಹೆಚ್ಚು. ಹಾಗಾಗಿ ನಾವು ತುಂಬ ಸುಲಭವಾಗಿ ಈ ಒಂದು ಇವುಗಳನ್ನು ಗುರುತಿಸೋದಕ್ಕೆ ಹೇಗೆ ಹೇಗೆ ನಾವು ಈ ಒಂದು ಮಾರ್ಗಗಳನ್ನು ನಾವು ಅನುಸರಿಸಬಹುದಾಗತ್ತೆ ಅಲ್ವಾ? ತುಂಬ ಸುಲಭವಾಗತ್ತೆ ಇದು. ಆ ಇಂದ ಊವರೆಗೆ ಬರ್ತಕ್ಕಂತಹ ದೀರ್ಘ ಸ್ವರಗಳು ಬಂದಾಗ ಅದು ಸವರ್ಣ ದೀರ್ಘ ಸಂಧಿ. ಎ ಇಂದ ಓವರೆಗೆ ಬಂದರೆ ಅದು ಗುಣಸಂಧಿ. ಐ ಮತ್ತು ಔ ಬಂದರೆ ಅದು ವೃದ್ಧಿ ಸಂಧಿ. ಇದಿಷ್ಟನ್ನು ನೀವು ನೆನ್ಪಿಟ್ಕೊಂಡು ಇದಕ್ಕೆ ಉದಾಹರಣೆಗಳನ್ನು ಪಟ್ಟಿ ಮಾಡಿ ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಥವಾ ಈ ಮುಂಬರುವ FDSDA ಪರೀಕ್ಷೆಗಳಲ್ಲಿ ಖಂಡಿತವಾಗಿ ನಿಮಗೆ 2ರಿಂದ 3 ಅಂಕಗಳು ನಿಮ್ಮ ಜೇಬಿನಲ್ಲಿ ಇದೆ ಅಂತಂದ್ಬಿಟ್ಟು ನೀವು ಭಾವಿಸಬಹುದಾಗತ್ತೆ. ಸೊ ಈ ಒಂದು ಸರಣಿಯನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ಮುಂದುವರಿಸ್ತೇನೆ. ಇದಕ್ಕೆ ಪ್ರತಿಯೊಂದು ಸಂಧಿಗಳಿಗೂ ಕೂಡ ನಾನೀಗೇನು ಮಾಡಿದೆ ಈ ಒಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಿದ್ದೇನಲ್ಲ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ ಹಾಗೂ ವೃದ್ಧಿ ಸಂಧಿಗಳಿಗೆ ಉದಾಹರಣೆಗಳನ್ನು ಇವಾಗ ನಾನೀಗ ಹೇಳಿರ್ತಕ್ಕಂತಹ ಉದಾಹರಣೆಗಳಲ್ಲದೆ ಬೇರೆ ರೀತಿಯ ಬೇರೆ ಉದಾಹರಣೆಗಳನ್ನು ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ, ಈ ಒಂದು ಏನು varnamale ಯ ಮೂಲಕ ಸಂಧಿಗಳನ್ನು ನಾವು ಕಲಿತಾ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತೇನೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ತಮಗೆಲ್ಲರಿಗೂ ಅಂತ ಭಾವಿಸ್ತೇನೆ. ಯಾಕೆಂದರೆ ಪೂರ್ತಿಯಾಗಿ ವಿಡಿಯೋ ನೋಡಿದಾಗ ನಿಮಗೆ ಪೂರ್ಣವಾದ ಒಂದು ನಾವು ಯಾವ ಒಂದು ಪರಿಕಲ್ಪನೆಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಬೇಕು ಅಂತ ಇಷ್ಟಪಟ್ಟಿರ್ತೇನೆ ಅದು ನಿಮಗೆ ಪೂರ್ತಿಯಾಗಿ ಅರ್ಥವಾಗತ್ತೆ ಮತ್ತು ಪರೀಕ್ಷೆಯಲ್ಲಿ ಖಂಡಿತವಾಗಿ ನಿಮಗೆ ಅನುಕೂಲ ಆಗೇ ಆಗತ್ತೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು. So KPSC Kannada Deepthi YouTube ಚಾನಲ್ನಲ್ಲಿ ಈ ಒಂದು vyakarana ಸರಣಿಯ ಮೊದಲನೇ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಅದನ್ನು ಶೇರ್ ಮಾಡಿ. ಇದೇ ಮೊದಲನೇ ಬಾರಿಗೆ ನಮ್ಮ ಒಂದು ಚಾನಲನ್ನು ನೋಡ್ತಾ ಇದ್ದರೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೇನೆ. ಸೊ ಈ ಒಂದು ವಿಡಿಯೋ ನಿಮ್ಮ ಒಂದು ಇಲ್ಲಿಯವರೆಗಿನ ಪ್ರೋತ್ಸಾಹಕ್ಕೆ ನಾನು ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ ಹಾಗೂ ನಿಮಗೆಲ್ಲರಿಗೂ ಕೂಡ ವಂದನೆಗಳು. ಸೊ ನಾನು ನಿಮ್ಮ ಮಂಜುನಾಥ ಕುಮಾರ್.